ಆತ್ಮೀಯರೇ, ಈ ವಿಡಿಯೋದಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಆರು, ಏಳು ಮತ್ತು ಎಂಟನೇ ತರಗತಿಗಳ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದ ವಾರ್ಷಿಕ ಪಾಠಗಳ ಹಂಚಿಕೆ ವಿವರವನ್ನು ನೋಡಬಹುದಾಗಿರುತ್ತದೆ. ಈ ವಿವರಗಳು ಸಮಾಜ ವಿಜ್ಞಾನ ಶಿಕ್ಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತವೆ. ಇದರಿಂದ ಶಿಕ್ಷಕರು ತಮ್ಮ ವಾರ್ಷಿಕ ಕ್ರಿಯಾ ಯೋಜನೆಯನ್ನು ರೂಪಿಸಿಕೊಳ್ಳಲು ಸಹಾಯಕವಾಗಿದೆ. ಇದರಲ್ಲಿ ಪ್ರತಿ ತಿಂಗಳಿನಲ್ಲಿ ಲಭ್ಯವಿರುವ ಕಲಿಕಾ ದಿನಗಳು, ಉಪಲಬ್ಧವಿರುವ ಅವಧಿಗಳು, ಬೋಧಿಸಬೇಕಾದ ಘಟಕಗಳು, ಪ್ರತಿ ಘಟಕಗಳಿಗೆ ಲಭ್ಯವಾಗುವ ಅವಧಿಗಳು ಮತ್ತು ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟ ವಿವರಗಳಿರುತ್ತದೆ. ಇದು ಕೇವಲ ಮಾದರಿಗಾಗಿ ಮಾತ್ರ ನೀಡಲಾಗಿದೆ. ನಿಮಗೆ ಈ ಒಂದು ಪಾಠ ಹಂಚಿಕೆಯ ಪ್ರತಿಗಳು ಬೇಕಾಗಿದ್ದಲ್ಲಿ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪಿ ಡಿ ಎಫ್ ಲಿಂಕನ್ನು ನೀಡಲಾಗಿದ್ದು ಸುಲಭವಾಗಿ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.